ಸುಮಾರು 7 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ವಿಸ್ಡಮ್ ಇನ್ಸ್ಟಿಟ್ಯೂಷನ್ಸ್ ನೆಟ್ವರ್ಕ್ನ ಮೂರನೇ ಶಾಖೆ ಇದೀಗ ಮೂಡುಬಿದಿರೆಯ ಪ್ರಭು ಕಾಂಪ್ಲೆಕ್ಸ್ನಲ್ಲಿ ಸೋಮವಾರ ಉದ್ಘಾಟನೆಗೊಂಡಿದೆ. ಭಾರತ ಮತ್ತು ಹೊರದೇಶಗಳಲ್ಲಿ ಉದ್ಯೋಗಾವಕಾಶವನ್ನು ಸುಲಭವಾಗಿ ಪಡೆಯಲು ವಿದ್ಯಾರ್ಥಿಗಳಿಗೆ ಇಲ್ಲಿ ತರಬೇತಿಯನ್ನು ನೀಡಲಾಗುತ್ತದೆ. ಉನ್ನತ ಶಿಕ್ಷಣದ ಜೊತೆಗೆ ಕೌಶಲ್ಯಾಧಾರಿತ ತರಬೇತಿ, ಶುಲ್ಕ ಸಹಿತ ಇಂಟರ್ನ್ಶಿಪ್ ಸೌಲಭ್ಯ, ಕಾಲೇಜುಗಳಲ್ಲಿ ಪಾಲನಾ ಕೇಂದ್ರಗಳು ಮತ್ತು ಮೊದಲಾದ ಉದ್ದೇಶಗಳನ್ನಿಟ್ಟುಕೊಂಡು ಈ ಸಂಸ್ಥೆ ಆರಂಭಗೊಂಡಿದೆ. ನೂತನ ಸಂಸ್ಥೆಯನ್ನು ಉದ್ಘಾಟಿಸಿ ಮಾತನಾಡಿದ ಉದ್ಯಮಿ ಕೆ.ಶ್ರೀಪತಿ ಭಟ್, ಪುರಾತನ ಇತಿಹಾಸ ಹೊಂದಿರುವ ಪುಣ್ಯಕ್ಷೇತ್ರ ಜೈನ ಕಾಶಿ ಮೂಡಬಿದಿರೆ. 18 ಬಸದಿ, ಕೆರೆಗಳು, ದೇವಸ್ಥಾನ, ಮಸೀದಿ, ಚರ್ಚ್ಗಳನ್ನು ಒಳಗೊಂಡ ಪ್ರಸಿದ್ಧಿಯನ್ನು ಹೊಂದಿರುವ ಈ ಊರು ಇದೀಗ ಇಲ್ಲಿನ ಶಿಕ್ಷಣ ಸಂಸ್ಥೆಗಳಿಂದ ವಿದ್ಯಾಕಾಶಿಯಾಗಿ ಬೆಳೆದಿದೆ. ಇದೀಗ ಆ ಶಿಕ್ಷಣ ಸಂಸ್ಥೆಗಳ ಪಟ್ಟಿಗೆ ವಿಸ್ಡಮ್ ಇನ್ಸ್ಟಿಟ್ಯೂಷನ್ ಕೂಡ ಸೇರಿಕೊಂಡಿದೆ. ಇಲ್ಲಿನ ತರಬೇತಿಯನ್ನು ಪಡೆಯುವ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ನೀಡುವುದಲ್ಲದೆ ಕಂಪನಿಗಳೊಂದಿಗೆ ಯಾವ ರೀತಿಯಾಗಿ ಸ್ಪಂದಿಸಬೇಕೆಂಬ ತರಬೇತಿಯನ್ನು ನೀಡಿ ವಿದ್ಯಾರ್ಥಿಗಳು ಉತ್ತಮ ಭವಿಷ್ಯ ರೂಪಿಸಲು ಈ ಸಂಸ್ಥೆ ಸಹಕಾರಿಯಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ನೋಟರಿ ವಕೀಲೆ ಶ್ವೇತಾ ಜೈನ್, ಪುರಸಭಾ ಸದಸ್ಯ ರಾಜೇಶ್ ನಾಯ್ಕ್, ಸಂಸ್ಥೆಯ co founder director Doctor Francisca Tej, chief academic officer Doctor Gurutej, Manipal partner Arun Kumar, centre operator Umesh Poojary ಉಪಸ್ಥಿತರಿದ್ದರು. ಮಣಿಪಾಲ ಮತ್ತು ಉಡುಪಿಯಲ್ಲಿ ಈಗಾಗಲೇ ಶಾಖೆಯನ್ನು ಹೊಂದಿರುವ ಈ ಸಂಸ್ಥೆ ಮೂಡುಬಿದಿರೆಯಲ್ಲಿ ಕಾರ್ಯನಿರ್ವಹಿಸಲು ಅದಾಗಲೇ ಆರಂಭಿಸಿದೆ. ಸದ್ಯ ಪುತ್ತೂರು ಮತ್ತು ಹಾಸನದಲ್ಲಿಯೂ ಸಂಸ್ಥೆಯು ತೆರೆದುಕೊಳ್ಳಲಿದ್ದು, ಮಂಗಳೂರಿನಲ್ಲಿ ಇದರ ಕೇಂದ್ರ ಬ್ರಾಂಚ್ ಅನ್ನು ಹೊಂದಿದೆ.
ಒಳ್ಳೆಯ ಸಂಸ್ಕಾರವನ್ನು ಕೊಡುವಂಥ ವಿದ್ಯಾಸಂಸ್ಥೆಗಳು ಇಲ್ಲಿ ಇರುವುದರಿಂದ ಅದಕ್ಕೆ ಇನ್ನೊಂದು ಗರಿ ಇಟ್ಟಂತೆ ನಿಮ್ಮ ಈ ಸಂಸ್ಥೆ ಇವತ್ತು ಪ್ರಾರಂಭಗೊಂಡದ್ದು ಬಹಳ ಒಂದು ಒಳ್ಳೆಯ ಕೆಲಸ ನಿಮ್ಮಿಂದ ಆಗಿದೆ. ಇದು ಇವತ್ತು ಮೂಡುಬಿದಿರೆಯಲ್ಲಿ ನೀವು ಕೊಡುವಂಥ ಟ್ರೈನಿಂಗ್ ಕೊಡುವಂಥ ಈ ಸಂಸ್ಥೆ ಬಹುದೊಡ್ಡ ಸಂಸ್ಥೆಯಾಗಿ ಇಲ್ಲಿಯ ಸಾವಿರಾರು ಮಕ್ಕಳಿಗೆ ಉದ್ಯೋಗ ಸಿಗುವಂಥ ಒಂದು ವ್ಯವಸ್ಥೆ ನಿಮ್ಮ ಮುಖೇನ ಸಿಗಲಿ ಎಂದು ಈ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ನಿಮ್ಮ ಜೊತೆ ಇರುವಂಥ ಅವಕಾಶ ನಮಗೂ ಕೂಡ ಈ ಸಂದರ್ಭದಲ್ಲಿ.
ನೆಟ್ವರ್ಕ್ ಬೇಸಿಕಲ್ಲಿ ಗೊತ್ತಿರುವ ಹಾಗೆ ಹೈಯರ್ ಎಜುಕೇಶನ್ ಗೈಡ್ಲೈನ್ಸ್ ಅಂತ ಹೇಳಿ ಇದು ಬಹಳ ಒಂದು ಅಗತ್ಯ ಇದೆ. ಈಗಾಗಲೇ ಸರ್ ಹೇಳಿದಾಗೆ ಇಲ್ಲಿ 35,000ಗಿಂತಲೂ ಹೆಚ್ಚಿನ ಸ್ಟೂಡೆಂಟ್ಸ್ ಇದ್ದಾರೆ. ಮುಂಚೆ ಒಂದು ಕಾಲ ಇತ್ತು, ನಮ್ಮ ಮಕ್ಕಳು 10ನೇ ಕ್ಲಾಸ್ PUC ಆದ ಕೂಡಲೇ ನಮ್ಮ ತೋಟವನ್ನ ನೋಡ್ಕೊಳ್ಳಿ, ನಮ್ಮ ಫಾರ್ಮ್ ಹೌಸನ್ನ ನೋಡ್ಕೊಳ್ಳಿ, ನಮ್ಮ ಒಂದು ಸಾಮಿಲ್ಲನ್ನ ನೋಡ್ಕೊಳ್ಳಿ ಅಂತೇಳಿ. ಬಟ್ ಈಗ ಹಾಗಲ್ಲ, ಎಲ್ಲ ನಮ್ಮ ಮಕ್ಕಳು ಎಜುಕೇಟ್ ಆಗಬೇಕು ಅಂತ ತಿಳ್ಕೊಳ್ತೇವೆ. ಅದೇ ರೀತಿಯಲ್ಲಿ ಫಾರಿನಲ್ಲಿ ಹೋಗಿ ನಮ್ಮ ಮಕ್ಕಳು ಡಿಗ್ರಿಯನ್ನ ಪಡ್ಕೋಬೇಕು ಅಂತ ನಾವು ಆಶೆ ಪಡ್ತೇವೆ. ಸೊ ಅಂತ ಸಂದರ್ಭದಲ್ಲಿ ಸರಿಯಾದ ಗೈಡ್ಲೈನ್ಸ್ ಇರೋದಿಲ್ಲ. ಸೊ ಈಗಾಗಲೇ ಇಲ್ಲಿ ಬಹಳಷ್ಟು ಕಾಲೇಜ್ಗಳಿವೆ, ಅಲ್ಲಿ ಎಲ್ಲ ಮಕ್ಕಳಿಗೂ ಕೂಡ ಇದು ಒಂದು ಎಜುಕೇಶನ್ ಬಗ್ಗೆ ಗೈಡ್ಲೈನ್ಸ್ ಕೊಡುವಂತಹ ಒಂದು ಮಾರ್ಗಸೂಚಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.